ಮಂಗಳೂರಿನಲ್ಲಿ ಮಂಗಳಮುಖಿಯರ ಸಂಖ್ಯೆ ಹೆಚ್ಚಾಗ್ತಾ ಇದ್ದು, ಭಿಕ್ಷಾಟನೆ ಮತ್ತು ಸೆಕ್ಸ್ ವರ್ಕ್ ಮಾಡುವವರ ಸಂಖ್ಯೆ ಕೂಡ ಹೆಚ್ಚಾಗಿದೆ. ಇವರನ್ನ ಮುಖ್ಯವಾಹಿನಿಗೆ ತರುವ ನಿಟ್ಟಿನಲ್ಲಿ ಸರ್ಕಾರ ಪುನರ್ವಸತಿ ಯೋಜನೆ ನೀಡಿದ್ರೂ ಇದರ ಸದುಪಯೋಗ ಪಡಿಸಿಕೊಂಡವರು ಯಾರೂ ಇಲ್ಲ. ಇದೀಗ ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದ ಪುನರ್ವಸತಿ ಯೋಜನೆಯಲ್ಲಿ ಮಂಗಳಮುಖಿಯೊಬ್ಬರು ಕೆಫೆ ಒಂದನ್ನ ಆರಂಭಿಸಿದ್ದಾರೆ. ಮಂಗಳೂರಿನವರೇ ಆದ ನಿಖಿಲ ಮಂಗಳೂರು ಸೆಂಟ್ರಲ್ ರೈಲು ನಿಲ್ದಾಣದ ರಸ್ತೆಯಲ್ಲಿ ಈ ಕೆಫೆಯನ್ನ ಆರಂಭಿಸಿದ್ದಾರೆ. ಶಾಸಕ ವೇದವ್ಯಾಸ್ ಕಾಮತ್ ಅವರು ಈ ಕೆಫೆಯನ್ನ ಉದ್ಘಾಟಿಸಿ ಶುಭ ಹಾರೈಸಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲಾಡಳಿತ ಮತ್ತು ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯಿಂದ ಈ ಸೌಲಭ್ಯವನ್ನ ಕಲ್ಪಿಸಲಾಗಿದೆ. ಶಾಸಕರ ಹಾಗೂ ಸ್ಥಳೀಯ ಕಾರ್ಪೊರೇಟ್ ವಿನಯರಾಜ್ ಹಾಗೂ ಮೇಯರ್ ಮನೋಜ್ ಅವರು ನಿಖಿಲಾ ಅವರಿಗೆ ಕೆಫೆ ತೆರೆಯುವಲ್ಲಿ ಸಾಕಷ್ಟು ಸಹಕಾರ ನೀಡಿದ್ದಾರೆ. ಇದೊಂದು ಇತರ ಮಂಗಳಮುಖಿಯರಿಗೂ ಪ್ರೇರಣೆಯ ವಿಚಾರವಾಗಿದ್ದು, ಭಿಕ್ಷಾಟನೆ ಹಾಗೂ ಸೆಕ್ಸ್ ವರ್ಕ್ ಬಿಟ್ಟು ಎಲ್ಲರೂ ಮುಖ್ಯವಾಹಿನಿಗೆ ಬರಲು ಅವಕಾಶ ಮಾಡಿಕೊಟ್ಟಿದೆ. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆಯ ಚಂದ್ರಿಕಾ, ಸಮಾಜ ಸೇವಾ ಸಂಸ್ಥೆಯ ಲವಿನಾ, ಮಾನಸಿಕ ಸಮಾಲೋಚಕಿ ಶಿಲ್ಪಾ, ಚಿಂತಕ ತುಕಾರಾಂ ಮುಂಡಾಡಿ ಮೊದಲಾದವರು ನಿಖಿಲಾ ಅವರ ಉದ್ಯಮಕ್ಕೆ ಶುಭ ಹಾರೈಸಿದ್ದಾರೆ. ಕೆಫೆ ಉದ್ಘಾಟನೆಯಲ್ಲಿ ಹಲವಾರು ಜನ ಲಿಂಗತ್ವ ಅಲ್ಪಸಂಖ್ಯಾತರು ಭಾಗವಹಿಸಿ ಖುಷಿಪಟ್ಟಿದ್ದಾರೆ.
SRI DURGA CAFE ಪನ್ಪುನಂಚಿನ ದಕ್ಷಿಣ ಕನ್ನಡ ಪ್ರಥಮವಾದ ಒಂಜಿ ಶುಭಾರಂಭ ನಮ್ಮ ಈ ಒಂಜಿ ಪೊರ್ಲಗಂಡದ ಓಪನಿಂಗ್ ಸೆರೆಮನಿಗೆ ಮಾತೆರ್ಲ ಸಾಕ್ಷಿಯ ಹೊಂದುಲ್ಲರು. ಈ ಒಂಜಿ ಕಾರ್ಯಕ್ರಮದ ಪೊರ್ಲ ದುರ್ಗಾ ಕೆಫೆನ್ ಶುಭ ಆರಂಭ ಮಲ್ಪೆರ ಬೈದಿನಂಚಿನ, ಉದ್ಘಾಟನೆ ಮಲ್ಪೆರ ಬೈದಿನಂಚಿನ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ಜೊತೆಯಿನಂಚಿನ ಶ್ರೀಮತಿ ಲವಿನಾ ಎಮಿರೇನು.
ಹಾಯ್ ಅಮ್ಮ.
ಹಾಯ್.
ಇವತ್ತು ನನ್ನ ಫ್ರೆಂಡ್ ಒಬ್ಳು ಅವ್ರ ಅಮ್ಮಂಗೆ ಸರ್ಪ್ರೈಸ್ ಗಿಫ್ಟ್ ಕೊಟ್ಲು ಗೊತ್ತಾ?
ಬರ್ಡೇನಾ?
ಹ್ಮ್, special day.
ಏನ್ ಗಿಫ್ಟ್ ಕೊಟ್ಲು?
ನನ್ನಮ್ಮ ಬೆಸ್ಟ್ ಆರ್ಕಿಟೆಕ್ಟ್ ಅವಾರ್ಡ್ ತಗೋತಿರೋ ದಿನ ನನ್ ಕಡೆಯಿಂದ ಪ್ರೀತಿಯ ಗಿಫ್ಟ್.
ಮುಳಿಯ ಜುವೆಲ್ಸ್, ಸೌಂದರ್ಯಕ್ಕೆ ಸಾಂಪ್ರದಾಯಿಕ ಕೊಡುಗೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.